ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಜನತೆಗೆ ನಮ್ಮ KA Kannada news 24x7 ಸುದ್ದಿವಾಹಿನಿಯಿಂದ ಒಂದು ವಿನಂತಿ. ಬೆಂಗಳೂರಿನಲ್ಲಿ ಯಥೇಚ್ಛವಾಗಿ ವಾಹನ ಸಂಚಾರವಿರುವುದರಿಂದ ವಾಯು ಮಾಲಿನ್ಯವೂ ಸಹ ಬಹಳ ವೇಗವಾಗಿ ಹರಡುತ್ತಿದೆ. ಶಾಲಾ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಈ ವಾಯು ಮಾಲಿನ್ಯ ಮತ್ತು ವಾಹನಗಳಿಂದ ಬರುವಂತಹ ಧೂಳು, ಇವುಗಳಿಂದ ಡಸ್ಟ್ ಅಲರ್ಜಿ ಅಥವಾ ಉಸಿರಾಟ ಮಾಡಿದಾಗ ನಮ್ಮ ದೇಹದ ಒಳಗೆ ಸೇರಿ ಅದು ಇನ್ಫೆಕ್ಷನ್ ಆಗಿ ಹೃದಯಾಘಾತ ಆಗುವ ಸಂಭವಗಳೇ ಹೆಚ್ಚು. ನಾವು ಇತ್ತೀಚೆಗೆ ಗಮನಿಸಿರುವ ಹಾಗೆ ಸಣ್ಣ ಮಕ್ಕಳಲ್ಲಿಯೂ ಸಹ ಹೃದಯಾಘಾತ ಕಾಣಿಸಿಕೊಂಡು ಸಾವನ್ನಪ್ಪಿರುವ ಘಟನೆಗಳು ಸಹ ನಾವು ನೋಡಿದ್ದೇವೆ. ಆದ್ದರಿಂದ ಶಾಲಾ ಮಕ್ಕಳು ಹಾಗೂ ಸಾರ್ವಜನಿಕರು ಮಾಸ್ಕನ್ನು ಬಳಸಿ ಓಡಾಡಬೇಕು. ಇದರಿಂದ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ನಾವೇ ಜೀವನವನ್ನು ರೂಪಿಸಿಕೊಳ್ಳಬೇಕು. ಮನೆಯಲ್ಲಿರುವ ಪೋಷಕರು ದಯವಿಟ್ಟು ಮಕ್ಕಳು ಶಾಲೆಗೆ ಹೋಗುವಾಗ ಮಾಸ್ಕನ್ನು ಹಾಕಿ ಮಕ್ಕಳನ್ನು ಶಾಲೆಗೆ ಕಳುಹಿಸಿ.
ಇದು ನಮ್ಮ KA Kannada ಸುದ್ದಿವಾಹಿನಿಯಿಂದ ಶಾಲಾ ಮಕ್ಕಳ ಪೋಷಕರಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಕಳಕಳಿಯ ಮನವಿಯನ್ನು ಮಾಡಿಕೊಳ್ಳುತ್ತೇವೆ.
KA Kannada news, ನಮ್ಮ ಕನ್ನಡಿಗರ ಧ್ವನಿ.